ಅಂದ್ರೆ ಕೆಳಗ್ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಳಬಹುದು.
ದಾಸರಲ್ಲಿಯೇ ಅತಿ ಶ್ರೇಷ್ಠ ದಾಸರು, ಶ್ರೇಷ್ಠ ಕನಕದಾಸರು, ಕನಕನ ಕಿಂಡಿಯಿಂದ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕರ್ನಾಟಕದ ಮಹಾಸಂತರು ಕುಲಕುಲವೆಂದು ಬಡಿದಾಡದಿರೋ ಅನ್ನುವ ಒಂದು ಉಕ್ತಿಯೊಂದಿಗೆ ಇವತ್ತಿನ ದಿವಸ ನಾವು ಎಲ್ಲರೂ ಆ ಜಾತಿ ಈ ಜಾತಿ ಎನ್ನುವ ಒಂದು ವಿಷಬೀಜವನ್ನು ಬಿತ್ತುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ರಾಜಕೀಯ ಪಕ್ಷಗಳ ಒಂದು ಪಿತೂರಿಯಿಂದ ಇವತ್ತಿನ ದಿವಸ ನಮ್ಮ ಜಾತಿಯ ರಾಜಕಾರಣ ಪ್ರಾರಂಭವಾಗಿ ಈ ಜಾತಿ ರಾಜಕಾರಣ ಇಷ್ಟಕ್ಕೆ ನಿಲ್ತಾ ಇಲ್ಲ. ಜಾತಿ ಜಾತಿಗಳಲ್ಲಿ ವಿಷಬೀಜವನ್ನು ಬಿತ್ತಿ ನಾವು ಬಡಿದಾಡುವಂತೆ ಮಾಡುತ್ತಿರುವ ಇಂದಿನ ರಾಜಕಾರಣಿಗಳು ಈ ಶ್ರೇಷ್ಠ ಕನಕದಾಸರ ಒಂದು ಉಕ್ತಿಯನ್ನು ನೆನಪಿಸಿಕೊಳ್ಬೇಕು. ನಾವು ನಮ್ಮದೇ ಆದ ಜಾತಿಗೆ ಪಟ್ಟವನ್ನು ಕಟ್ತಾ ಇದ್ದೇವೆ. ನಾವು ಈ ಜಾತಿಯವರು, ನಾವು ಈ ಜಾತಿಯವರು, ನಾವು ಆ ಜಾತಿಯವ ಅನ್ನುವಂಥ ಭಾವನೆಯನ್ನು ಈ ಉತ್ತಮ ಮುಗ್ಧ ಮನಸ್ಸಿನ ಜನರಲ್ಲಿ ನಾವು ವಿಷಬೀಜವನ್ನು ಬಿತ್ತಾ ಇದ್ದೇವೆ. ಅದಕ್ಕಾಗಿ ಕನಕದಾಸರು ಹೇಳಿದಂತೆ ಜಾತಿ ಮನುಷ್ಯ ಜಾತಿ ಒಂದೇ, ನಾವು ನೀವೆಲ್ಲರೂ ಒಂದೇ ಅನ್ನುವ ಒಂದು ಭಾವನೆಯಿಂದ ನಾವು ಇವತ್ತಿನ ದಿವಸ ಬದುಕಬೇಕು. ಇವತ್ತಿನ ದಿವಸ ಪ್ರತಿಯೊಬ್ಬ ರಾಜಕಾರಣಿ ತನ್ನ ಒಂದು ಬೇಳೆಯನ್ನು ಬೇಯಿಸಿಕೊಳ್ಳಲು ವಿಷಬೀಜವನ್ನು ಬಿತ್ತಿ ಜಾತಿ ಜಾತಿಗಳಲ್ಲಿ ಒಡಕು ಉಂಟು ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆ ಜಾತಿ ಈ ಜಾತಿ ಅನ್ನುವಂಥ ಭಾವನೆಯನ್ನು ಮುಗ್ಧ ಮನಸ್ಸಿನಲ್ಲಿ ತುಂಬುವಂಥ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ಈ ಶ್ರೇಷ್ಠ ಕನಕದಾಸರು ಹೇಳಿದಂತೆ ಜಾತಿ ಒಂದೇ, ಕುಲ ಒಂದೇ, ನೀರು ಒಂದೇ, ಗಾಳಿ ಒಂದೇ ಇರುವಾಗ ಯಾಕೆ ಬಡದಾಡ್ತೀರಿಪ್ಪ ಅನ್ನುವಂಥ ಒಂದು ಭಾವನೆಯನ್ನು ಶ್ರೇಷ್ಠ ಕನಕದಾಸರು ಹೇಳಿದ್ದಾರೆ. ಅವರ ಒಂದು ಆದೇಶದಂತೆ, ಅವರ ಒಂದು ಉದ್ದೇಶದಂತೆ ನಾವು ನೀವೆಲ್ಲರೂ ಎಲ್ಲರೂ ಒಂದೇ ತಾಯಿಯ ಮಕ್ಕಳು ಅನ್ನುವ ಒಂದು ಭಾವನೆಯಿಂದ ಬಾಳಿ ಬೆಳಗೋಣ, ಬದುಕೋಣ. ಇವತ್ತಿನ ದಿವಸ ಅವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಈ ವೇದಿಕೆಗೆ ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನಕದಾಸ.
ರಲ್ಲಿ ಶ್ರೇಷ್ಠರು, ಭಕ್ತಿಯಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥ ಶ್ರೀ ಭಕ್ತ ಕನಕದಾಸರ 516ನೇ ಜಯಂತ್ಯೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ದಾಸರು ಅವರು ಹುಟ್ಟುತ್ತಲೇ ಶ್ರೀಮಂತ ಮನೆತನ ಇದ್ದರೂ ಸಹಿತ ಈ ಒಂದು ಭಕ್ತಿಯ ಮಾರ್ಗದಲ್ಲಿ, ಸಮಾಜವನ್ನು ತಿದ್ದುವ ಮಾರ್ಗದಲ್ಲಿ, ಜಾತಿ ಜಾತಿಯನ್ನು ಹೊಡೆದಾಡಿಸುವಲ್ಲಿ ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಇವತ್ತು ಮಾನವ ಕುಲಕ್ಕೆ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ನೀವೇನಾದರೂ ಬಲ್ಲಿರಿ ಅಂತಕ್ಕಂಥ ಸಂದೇಶವನ್ನು ಇಡೀ ನಾಡಿನ ಎಲ್ಲ ಜನತೆಗೆ ಸಾರುವುದರ ಜೊತೆಗೆ ಭಕ್ತಿಯ ಮಾರ್ಗದಲ್ಲಿ, ಕೀರ್ತನ ಮಾರ್ಗದಲ್ಲಿ ಸಮಾಜವನ್ನು ತಿದ್ದುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರು. ಅದಕ್ಕೆ ನಾವು ನೀವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಆ ಒಂದು ಭಕ್ತ ಕನಕದಾಸರ ಜೀವನ ಚರಿತ್ರೆಯನ್ನು ಇವತ್ತಿನ ಪೀಳಿಗೆಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಜಾತಿಯನ್ನು ಬಿಟ್ಟು, ಧರ್ಮವನ್ನು ಬಿಟ್ಟು, ರಾಜಕೀಯವನ್ನು ಬಿಟ್ಟು ಇಂಥ ಮಹಾಪುರುಷರ ಒಂದು ಕೀರ್ತನ ಮುಖಾಂತರ ಸಾರಿರ್ತಕ್ಕಂಥ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವುದರ ಜೊತೆಗೆ ನಮ್ಮ ಪೀಳಿಗೆಗೂ ಸಹಿತ ಅದನ್ನು ಪಸರಿಸುವಂಥ ಕೆಲಸ ನಾವು ನೀವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಾಗುವಂತಕ್ಕಂಥ ಒಂದು ಸಂದೇಶವನ್ನು ಸಹಿತ ನಾನು ಈ ಒಂದು ಮುಖಾಂತರ ಹೇಳುವುದರ ಜೊತೆಗೆ ಈ ಒಂದು ಭಕ್ತ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಿಳಿಸಿ ವಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಕಂಡಂಥ ಶ್ರೇಷ್ಠ ಮಹಾನ್ ಸಂತರ ಒಂದು ಸಾಲಿನಲ್ಲಿ ಪ್ರಮುಖವಾಗಿ ನಿಲ್ತಕ್ಕಂಥ ಶ್ರೇಷ್ಠ ವ್ಯಕ್ತಿ ಕನಕದಾಸರು. ಅವರ 516ನೇ ಕನಕ ಜಯಂತಿ ನಿಮಿತ್ತವಾಗಿ ಇಂದು ಹಮ್ಮಿಕೊಂಡಿರ್ತಕ್ಕಂಥ ಈ ಜಯಂತಿ ಕಾರ್ಯಕ್ರಮ ಕರ್ನಾಟಕದಲ್ಲಿ ಹಲವಾರು ಶರಣ ಸಂಸ್ಕೃತಿಯನ್ನು ಬಿತ್ತಿರ್ತಕ್ಕಂಥ ಮಹಾನ್ ಶರಣರು ಹಾಗೂ ಸಂತರು ಆಗಿ ಹೋಗಿದ್ದಾರೆ. ಅವರಲ್ಲಿ ಕನಕದಾಸರ ದಾಸವಾಣಿಯ ಮುಖಾಂತರ ಸಮಾಜವನ್ನು ತಿದ್ದತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥ ಶ್ರೇಷ್ಠರು ಕನಕದಾಸರು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ್ ಎಂಬ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವ್ರು. 16ನೇ ಶತಮಾನದಲ್ಲಿ ಇವರ ಒಂದು ದಾಸ ಸಾಹಿತ್ಯದ ಮುಖಾಂತರ ವೇದ ಆದಿಕೇಶವ, ಕಾಗಿನೆಲೆಯ ಆದಿಕೇಶವ ಇವರ ಆರಾಧ್ಯ ದೈವ. ಇವರ ಈ ಆರಾಧ್ಯ ದೈವದ ಒಂದು ವಿಚಾರವಾಗಿ ಇವತ್ತಿಗೂ ಸಹಿತ ನಾವು ಕನಕದಾಸರ ಭಕ್ತಿಯ ಪೂರ್ವಕವಾಗಿರ್ತಕ್ಕಂಥ ಕನಕ ಕಿಂಡಿಯನ್ನು ಉಡುಪಿಯಲ್ಲಿ ಕಾಣಬಹುದು. ಶ್ರೀಕೃಷ್ಣನೇ ಕನಕನನ್ನು ಕಾಯುತ್ತಾ ನೋಡ್ತಕ್ಕಂಥ ಒಂದು ಸನ್ನಿವೇಶನ ಉಡುಪಿಯ ಕಿಂಡಿಯಲ್ಲಿ ಕಾಣ್ತಕ್ಕಂಥ ವ್ಯವಸ್ಥೆ ಕಾಣ್ತೀವಿ. ಅಂತಹ ಶ್ರೇಷ್ಠರು ಹಾಕಿಕೊಟ್ಟಿರ್ತಕ್ಕಂಥ ಸಾಹಿತ್ಯದ ಹಲವಾರು ಮೊದಲುಗಳನ್ನು ಇವತ್ತಿನ ಸಮಾಜಕ್ಕೆ ತಿಳಿಸಿಕೊಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿದೆ. ಅಂಥದ್ರಲ್ಲಿ ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಅಸಮಾನತೆ ಹಾಗೂ ಅಂಧಕಾರವನ್ನು ದೂರ ಮಾಡಿ ಕನಕದಾಸರ ಸಾಹಿತ್ಯಿಕ ವಿಚಾರಗಳನ್ನು ನಾವು ಸಮಾಜಕ್ಕೆ ತಿಳಿಸಿಕೊಡುವುದರ ಮುಖಾಂತರ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸಮಾನತೆ ಜೊತೆಗೆ ಜ್ಞಾನದ ದೀಪವನ್ನು ಬೆಳಗ್ತಕ್ಕಂಥ, ಜ್ಞಾನ ಜ್ಯೋತಿಯನ್ನು ಬೆಳಗ್ತಕ್ಕಂಥ ಶೈಕ್ಷಣಿಕವಾಗಿ ಸಮಾಜದಲ್ಲಿ ಮುಂದುವರೆದಾಗ ಮಾತ್ರ ಕನಕದಾಸರಂಥ ಶ್ರೇಷ್ಠ ವಿಚಾರಗಳು ಮುಂದಿನ ಪೀಳಿಗೆಗೆ ಸರಿಯಾದ ಮಾರ್ಗದಲ್ಲಿ ಸಾಧ್ಯ ಎನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಅಷ್ಟೇ ಅಲ್ಲದೆ ಕನಕದಾಸರ ಸಮಾನತೆ ದೃಷ್ಟಿಕೋನ ಇಡೀ ಸಮಾಜಕ್ಕೆ ಮಾದರಿಯಾಗಿರಲಿ ಎನ್ನುವಂಥ ಆಸೆ ಇಟ್ಟುಕೊಂಡು ನನ್ನ ಎರಡು ಮಾತು.
ಭಕ್ತಿ ಮಾಡಿರಿ, ಪಂಚತತ್ವವೆಂಬ ಭಕ್ತಿ ಹಚ್ಚಿರಿ, ಚಂಚಲವೃತ್ತಿ ಎಂಬ ಕೃತವ ಹಾಕಿರಿ, ಪಂಚಕರ್ಮೇಂದ್ರಿಯಗಳ ದಾನ ಮಾಡಿರಿ. ಜಯದೇವ ಜಯದೇವ ಜಯ ಪರಮಹಂಸ ಗುರು ಪರಮಹಂಸ, ದಯಮಾಡು ದಯಾನಿ ನನಗೆ ಸರ್ವೇಶ ಜಯದೇವ ಜಯದೇವ್. ಆದರಪಡಿಸಿ ಆರು ಚಕ್ರ ಬಿಡಿಸಿರಿ, ವೇದಕ ನಿರುಕದ ನಿಜ ಗುಣತ್ನ ತೋರಿಸಿರಿ, ಆದಿನಾಥದಲ್ಲಿ ಲಕ್ಷ್ಯ ಬಿಡಿಸಿರಿ, ನಾದದ ಮೂಲ ಓಂಕಾರ ತಿಳಿಸಿರಿ. ಜಯದೇವ ಜಯದೇವ ಜಯ ಪರಮಹಂಸ ಗುರು ಪರಮಹಂಸ, ದಯಮಾಡು ದಯಾನಿ ಸರ್ವೇಶ ಜಯದೇವ ಜಯದೇವ್. ತಂದೆ ಶ್ರೀ ಮಲ್ಲಾನಿ ಸದ್ಗುರುನಾಥ, ಕಂದಗೆ ಜ್ಞಾನವರವ ಕೊಟ್ಟಂತ ದಾತ, ಸಂದೇಹ ಬಿಡಿಸಿ ನನಗೆ ಮಾಡಿದ ಪ್ರಖ್ಯಾತ, ಚಂದದಿ ಬಯಸುವೆ ನಾನು ನನಗೆ ದೂತ. ಜಯದೇವ ಜಯದೇವ ಜಯ ಪರಮಹಂಸ ಗುರು ಪರಮಹಂಸ, ದಯಮಾಡು ದಯಾನಿ ನನಗೆ ಸರ್ವೇಶ ಜಯದೇವ ಜಯದೇವ್. ಅಂದಪ್ಪ.
ಎತ್ತಿದಳಾರುತಿಯ ಪಾರ್ವತಾದೇವಿ ಬೆಳಗಿದಳಾರುತಿಯ, ಆ ಎತ್ತಿದಳಾರುತಿಯ ಪಾರ್ವತಾದೇವಿ ಬೆಳಗಿದಳಾರುತಿಯ.
ಎತ್ತಿದಳಾರುತಿಯ ಪಾರ್ವತ ದೇವಿ ಬೆಳಗಿದಳಾರುತಿಯ, ಆರುತಿಯ ಪಾರ್ವತ ದೇವಿ ಬೆಳಗಿದಳಾರುತಿಯ.
ಎತ್ತಿದಳಾರುತಿ ಲಲಲಲೋ ಚಣಗ, ಎತ್ತಿದಳಾರುತಿ ಲಲಲಲೋ ಚಣಗ, ಲಲಲಲೋ ಚಣಗ ಪತಿಯಾಗಬೇಕೆಂದು ಎತ್ತಿದಳಾರುತಿಯ ಪಾರ್ವತಾದೇವಿ.